ಗೆಳೆಯರೇ ನಮಸ್ಕಾರ. ನೀವು ಸದೃಢವಾಗಿರಲು ಮತ್ತು ಉದ್ಧಾರ ಆಗಲು ಎಮ್ ಆರ್ ಎಫ್ ಟೈರನ್ನೇ ಉಪಯೋಗಿಸಿ. ಏಕೆಂದರೆ ಎಮ್ ಆರ್ ಎಫ್ ಟೈರಿನಲ್ಲಿ ನಲವತ್ತು ಸಾವಿರ ಕಿಲೋಮೀಟರ್ ಗಾಡಿಯನ್ನು ಹೊಡೆದರೂ ಒಂದೇ ಪಂಚರ್ ಆಗಿರುವುದು, ಒಂದೇ ಒಂದು ಪಂಚರ್ ಆಗಿದೆ ಅಷ್ಟೇ. ನೋಡಿ, ನಲವತ್ತು ಸಾವಿರ ಹೊಡೆದಿದ್ದೀನಿ, ಇವತ್ತೊಂದೇ ಪಂಚರ್ ಆಗಿರೋದು. ಆದರೆ ನೋಡಿ ಗೆಳೆಯರೇ, ನಿಮ್ಮ ನೆಮ್ಮದಿಯನ್ನು ಕಳೆದುಕೊಳ್ಳಲು ನಿಮ್ಮ ನೆಮ್ಮದಿಯನ್ನು ಕಳೆದುಕೊಳ್ಳಲು ಅಪೋಲೋ ಟೈರನ್ನು ಯೂಸ್ ಮಾಡಿ ಗಾಡಿಗಳಿಗೆ. ನೋಡಿ, ತೋರಿಸುವೆ ಈಗ. ಇನ್ನು ಹಾಕಿ ಎಂಟೇ ಸಾವಿರ ಗಾಡಿ ಹೊಡೆದಿರೋದು, ಈಗ ನಿಮಗೆ ತೋರಿಸುತ್ತೇನೆ. ಏಯ್ ಕಾಮನ್ ಅವನು ಆಫ್ ಮಾಡು, ಓ ಆಫ್ ಮಾಡು. ನೋಡ ಹಿಂಗೆ ಇನ್ನು ಈ ಮೂರನೇ ಮಾತು ಕೇಳಿ ನಾನು ಟೈರ್ ಹಾಕ್ಸ್ದೆ ಗುರು. ಹಿಂಗೆ ಆ ಮೂರನೇ ಬಂದ ಇಲ್ಲಿ ಆಕ್ಸಿಲೇಟರ್ ಕೊಟ್ಟು ನಾನು ಹಾಳು ಮಾಡ್ತಾವ್ರೆ ನೋಡು. ಹಂಗೆ ಇಲ್ಲಿ ನೋಡಿ, ಇಲ್ಲಿ ಇದು ಎಂಟು ಸಾವಿರ ಕಿಲೋಮೀಟರನ್ನು ಹೊಡೆದಿದ್ದೇನೆ. ಹಾಂ, ಸಾಕು ಸಾಕು ಚೇತು. ನೋಡಿ, ಒಂದು ಪಂಚರು, ಎರಡು ಪಂಚರು, ಓಕೆ, ಒಂದೇ ಜಾಗದಲ್ಲಿ ಎರಡೆರಡು ಪಂಚರು. ಆಮೇಲೆ ಇಲ್ಲಿ ಎರಡು ಪಂಚರ್ ಹಾಕಿರೋದು ಒಂದೇ ಜಾಗದಲ್ಲಿ. ಹಾಂ ಗೆಳೆಯರೇ, ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಲು ಅಪೋಲೋ ಟೈರ್ಗಳನ್ನು ಯೂಸ್ ಮಾಡಿ. ನೆಮ್ಮದಿಯಲ್ಲಿ ತುಂಬ ಖುಷಿಯಾಗಿರಲು ಎಮ್ ಆರ್ ಎಫ್ ಟೈರ್ಗಳನ್ನ ಯೂಸ್ ಮಾಡಿ ಅಂತ ಹೇಳ್ತಾ, ಯಾವನ್ ಮಾತನ್ನು ಕೇಳಬೇಡಿ, ನಿಮ್ಮ ಬೈಕ್ಗಳಿಗೆ ಎಮ್ ಆರ್ ಎಫ್ ಟೈರ್ನೇ ಹಾಕ್ಸಿ ಅಂತ ಹೇಳ್ತಾ, ಇದು ಅನುಭವದ ಮಾತು, ಹೇಳಿಕೆ ಮಾತಲ್ಲ, ಇದು ನಾನು ಅನುಭವಿಸ್ತಾ ಇರೋದು. ಎಂಟೇ ಸಾವಿರ ಕಿಲೋಮೀಟ್ರ್ ಹೊಡೆದಿರೋದು ಇದು, ನಾಲ್ಕು ಐದು ಪಂಚರ್ ಆಗಿವೆ, ಸರಿ ಇಲ್ಲ. ಅದೇ ಎಮ್ ಆರ್ ಎಫ್ ಟೈರು ನೋಡಿ, ನಲವತ್ತು ಸಾವಿರ ಹೊಡೆದಿದ್ದೀನಿ, ಒಂದೇ ಪಂಚರ್ ಇವತ್ತಾಗಿರೋದು. ಓಕೆ, ಧನ್ಯವಾದಗಳು. D S P dreams subscribe ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಗೆಳೆಯರೇ. Thank you.